ನಮಸ್ಕಾರ ಸ್ನೇಹಿತರೆ, Arogya Bhagya ಯೂಟ್ಯೂಬ್ ಚಾನಲ್ ಪ್ರೇಕ್ಷಕ ಮಹಾಶಯರಿಗೆಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಬಂದು dg ravikumar ಅಂತೇಳಿ. ನಾನು ಗುರು ಪರಂಪರೆಯಿಂದ ವಿದ್ಯೆ ಕಲಿತು ಇವತ್ತು ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ನಿಮ್ಮಲ್ಲಿ ಯಾವುದಾದ್ರೂ ದೀರ್ಘಕಾಲಿಕ ಸಮಸ್ಯೆಗಳಿದ್ದರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗ್ತವೆ, ಬೇಕಾದರೆ ಕಳಿಸ್ಕೊಡ್ತೀವಿ. ಆ ಸಮಸ್ಯೆಗಳನ್ನ ದೂರ ಮಾಡ್ಕೋಬೋದು. ಅಥವಾ ತುಂಬ ತುಂಬ ವರ್ಷಗಳಾಗಿಲ್ಲ, ಒಂದು ತಿಂಗಳು ಹದಿನೈದು ಹದಿನೈದು ದಿನ ತಿಂಗಳು ಆಗಿದೆ ಈ ಸಮಸ್ಯೆ ಬಂದು ಅಂತಕ್ಕಂಥವ್ರು ಯಾರಾದರೂ ಇದ್ದರೆ ನಾನು ತೋರಿಸ್ತಕ್ಕಂಥ ರೆಮಿಡೀಸ್ನ ಕಂಪಲ್ಸರಿ ಬಳಸ್ಕೊಳ್ಳಿ. ನೂರಕ್ಕೆ ನೂರು ಪರ್ಸೆಂಟ್ ರಿಸಲ್ಟ್ ಇರುತ್ತೆ. ಆ ಒಂದು ಸಮಸ್ಯೆನ ಬಗೆಹರಿಸ್ಕೋಬೋದು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನೋಡಿ, ಇದು ಹುಚ್ಚು ಕೊತ್ತಂಬರಿ ಅಂತ ಕರಿತೀವಿ. ಇದು ಹೊಲಗಳಲ್ಲಿ, ಸಿಟಿಗಳಲ್ಲಿ, ಆಲ್ಮೋಸ್ಟು ಮೋರಿಗಳಲ್ಲಿ ಅಲ್ಲೂ ಇಲ್ಲೂ ಬಹಳಷ್ಟು ಕಡೆ ಬೆಳೀತಾ ಇರ್ತದೆ. ಹೊಲಗಳಲ್ಲಿ ಬಹಳಷ್ಟು ಇರ್ತದೆ ಹುಚ್ಚು ಕೊತ್ತಂಬರಿ ಅಂತ ಇದು ಬರುತ್ತೆ. ಇದನ್ನು ಏನಪ್ಪ ಮಾಡಬೇಕು ಅಂದರೆ, ನೋಡಿ, ಕೊತ್ತಂಬರಿ ಹೆಂಗಿರುತ್ತೆ ಹಂಗೆ ಇರುತ್ತೆ, ಆದರೆ ಬಳ್ಳಿ ಇದು ಕೆಳಗಡೆ ಹರಡ್ತಾ ಇರ್ತದೆ. ತುಂಬ ಜನ ಯಾವುದಾದ್ರು ಇಟ್ಬಿಟ್ಟು ಇದಾ ಅದ ಅಂತ ಕೇಳ್ತಿರ್ತಾರೆ. ನೋಡಿ, ಇದು ಬುಡ, ಇದು ಬುಡ ಇದು ಏನಾಗುತ್ತೆ ಅಂತಂದರೆ ಈ ಥರ ನೆರಳಲ್ಲೇ ನೆಲ ನೆಲದಲ್ಲೇ ಹರಡ್ಕೊತಕ್ಕಂಥ ಒಂದು ಗಿಡ ಇದು. ಇದು ಮೇಲಕ್ಕೆ ಬರೋದಿಲ್ಲ. ಕೊತ್ತಂಬರಿ ಯಾವ ರೀತಿ ಇರುತ್ತೋ ಅದೇ ರೀತಿ ಇರುತ್ತೆ. ಸ್ಮೆಲ್ಲು ಕೂಡ ಅದೇ ಥರ ಡಿಫ್ರೆಂಟಾಗಿ ಸ್ವಲ್ಪ ಚೇಂಜಸ್ ಬರುತ್ತೆ. ಅಂದರೆ ಅದಕ್ಕೆ ಹುಚ್ಚು ಕೊತ್ತಂಬರಿ ಅಂತ ಕರಿತೀವಿ ಇದನ್ನು. ಈ ಹುಚ್ಚು ಕೊತ್ತಂಬರಿ ಏಂತಕ್ಕಪ್ಪ ಯೂಸ್ ಆಗುತ್ತೆ ಅಂತಂದರೆ, hulukata ಅಂತ ಕರಿತೀವಿ. hulukata ಅಂತಂದರೆ ಕೆಲವರಿಗೆ ಗಡ್ಡದಲ್ಲಿ ಇಷ್ಟು ತ್ಯಾಪೆಗಳ ಥರ ಆಗ್ತಾ ಇರ್ತದೆ. ಅಲ್ಲಿ ಹುಳ ಕಡ್ದು ಏನಾಗುತ್ತೆ ಅಂದರೆ ಕೂದಲೆಲ್ಲ ಉದುರ್ತಾ ಇರ್ತದೆ. ಗಡ್ಡದಲ್ಲಾಗ್ಬೋದು, ಮೀಸೆಯಲ್ಲಾಗ್ಬೋದು, ತಲೆಯಲ್ಲಾಗ್ಬೋದು, ಈ ಕಣ್ಣು ಉಬ್ಬುಗಳು ಉಬ್ಬುಗಳಲ್ಲೂ ಕೂಡ ಬರ್ತಾ ಇರ್ತದೆ. ಇದನ್ನು hulukata ಅಂತ ಕರೀತಾರೆ. ಒಂದು ಸಣ್ಣ ಕ್ರಿಮಿ ಏನು ಮಾಡ್ತದೆ ಅಂದರೆ ಹುಳ ಕಡ್ದಂಗೆ ಕಡಿತಾ ಇರ್ತದೆ. ಅಲ್ಲಿ ಕೂದಲು ಇರ್ತಕ್ಕಂಥ ಜಾಗನ ಅದು ಮೊದಲು ಟೋಟಲಾಗಿ ಎಲ್ಲ ಕಡ್ದು ಬಿಸಾಕ್ತದೆ. ಆ ಜಾಗ ಪೂರ್ತಿ ಒಂಥರ ಸ್ಕಿನ್ನು ಬ್ಲ್ಯಾಕ್ ಆಗೋಗ್ಬಿಟ್ಟು ಕೂದಲು ಹುಟ್ಟೋದಕ್ಕೆ ಕಮ್ಮಿ ಆಗೋಯ್ತದೆ. ಅದಕ್ಕೆ ಇನ್ನು ಕೆಲವರಿಗೆ ಅಲರ್ಜಿ ಥರ ಕಾಣಿಸ್ತಾ ಇರ್ತದೆ, ಅದೇನೆ ಮೇಲ್ಗಡೆ ಒಟ್ಟು ಒಟ್ಟು ಥರ ಬೀಳ್ತಾ ಇರ್ತದೆ. ಇನ್ನು ಕೆಲವರಿಗೆ ಕ್ಲಿಯರಾಗಿ ಏನೂ ಇರೋದಿಲ್ಲ, ಆದರೂ hulukata ಹುಳ ಇದು ಕೂದಲು ಮಾತ್ರ ಉದುರ್ತಾ ಇರ್ತದೆ. ಅಂಥ ಸಮಸ್ಯೆ ಇರ್ತಕ್ಕಂಥವ್ರು ಯಾರಾದರೂ ಇದ್ದರೆ ಈ ಒಂದು ಹುಚ್ಚು ಕೊತ್ತಂಬರಿ ಎಲ್ಲಿ ಸಿಗುತ್ತೆ, ಏನು ಸಿಗುತ್ತೆ ಅಂತ ಕೇಳೋಕೆ ಹೋಗ್ಬೇಡಿ. ಸಿಕ್ಕಿದಾಗ ಮಾತ್ರ ಬಳಸ್ಕೊಳ್ಳಿ. ಯಾವುದೇ ಒಂದು ಮೂಲಿಕೆನ ನಾನು ತೋರಿಸ್ತಾ ಇರ್ತಕ್ಕಂಥದ್ದು ನನಗೆ ಕಂಡಾಗ ಇಂಥ ಸ ಮೂಲಿಕೆ ಇಂಥ ಸಮಸ್ಯೆಗಳಿಗೆ ಬಗೆಹರಿತದೆ ಅಂತೀವಿ. ಸರ್, ಆ ಮೂಲಿಕೆ ಎಲ್ಲಿ ಸಿಗುತ್ತೆ ಫೋನ್ ಮಾಡಿಬಿಟ್ಟು ಕೇಳಬೇಡಿ. ಯಾಕಂದರೆ ಸಿಕ್ಕಾಗ ನೋಡ್ಕೊಳ್ಳಿ, ಈ ಒಂದು ಗಿಡನ ಸಿಕ್ಕಾಗ ಮಾಡ್ಕೊಳ್ಳಿ. ಸಿಗದೇ ಇದ್ದ ಪಕ್ಷದಲ್ಲಿ ನಮ್ಮಲ್ಲಿ ಸಿಗೋದಿಲ್ಲ ಅಂತಂದರೆ ಔಷಧಿ ಬೇಕಾದರೆ ಕೊಡ್ತೀವಿ. ಈ ಹೊಚ್ಚು ಕೊತ್ತಂಬರಿನ ಏನು ಮಾಡಬೇಕು ಅಂದರೆ ಎಲೆ ಎಲೆಗೆ ಮಾತ್ರ ಪೂರ್ತಿ ಎಲ್ಲ ಬಿಡಿಸ್ಕೋಬೇಕು. ಬಿಡಿಸ್ಕೊಂಬಿಟ್ಟು ಚೆನ್ನಾಗಿ ಒಲಕಲ್ಗೆ ಹಾಕಿ ಕುಟ್ಟಬೇಕು, ಅರಿಬೇಕು. ಅರಿದ್ಬಿಟ್ಟು ಅರಿಬೇಕಾದ್ರೆ ಒಂದು ಎರಡು ಮೂರು ಚಿಟಿಕೆ ಅಷ್ಟು ಅರಶಿನ ಪುಡಿ ಹಾಕ್ಕೊಳ್ಳಿ, ಒಂದೆರಡು ಉಪ್ಪು ಕಲ್ಲು ಹಾಕಿ ಹಾಕ್ಬಿಟ್ಟು ಚೆನ್ನಾಗಿ ಅರಿಬೇಕು. ಅರ್ಧ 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 ಒಂಥರ ಹೇಗೆ ಅಂದರೆ ಕ್ರೀಮ್ ಥರ ಮಾಡ್ಕೋಬೇಕು. ಮಾಡಿಕೊಂಡು ಇದನ್ನು ಎರಡು ದಿನಕ್ಕೆ ಒಂದು ಸರಿ ಮಾಡ್ಕೊಳ್ಳಿ. ಯಾಕಂದರೆ ಅದು ಸ್ಟಾಕ್ ಇಡೋಂಗಿಲ್ಲ, ಸ್ಟಾಕ್ ಇಟ್ಟರೆ ಅದು ಕೆಟ್ಟೋಗ್ತದೆ. ಎರಡು ದಿನಕ್ಕೆ ಒಂದು ಸರಿ ಓಪನ್ ಡಬ್ಬ ಇಟ್ಕೊಳ್ಳಿ, ಎರಡು ದಿನಕ್ಕೆ ಒಂದು ಸರಿ ಮಾಡ್ಕೊಳ್ಳಿ. ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಲೇಪನ ಮಾಡ್ತಾ ಬನ್ನಿ. ಆ ಹುಳುಕಾಟ ಎಲ್ಲೆಲ್ಲಿ ಆಗಿದೆಯೋ ಆ ಜಾಗದಲ್ಲೆಲ್ಲ ಲೇಪನ ಮಾಡಿ. ಚೆನ್ನಾಗಿ ಹಿಂಡ್ಬಿಟ್ಟು ರಸ ಬೇಕಾದರೆ ಲೇಪನ ಮಾಡಿ. ಏನಪ್ಪ ಕಾಣಿಸ್ತದೆ ಹೆಂಗೆ ನಾವು ಆಚೆ ಹೋಗೋದು ಅನ್ನೋದು ಏನು ಬ್ಯಾ ಅಂತ ಚಿಂತೆ ಬೇಡ ನಿಮಗೆ. ಆ ರಸನ ಲೇಪನ ಮಾಡ್ತಾ ಬಂದರೆ ನೂರಕ್ಕೆ ನೂರು ಪರ್ಸೆಂಟು ಆ ಒಂದು ಸ್ಕಿನ್ ಅಲರ್ಜಿ ಅನ್ನೋದು ಹೋಗ್ತಾ ಇರ್ತದೆ. ಯಾಕಂತಂದರೆ ನೀವು ಪಥ್ಯ ಕಂಪಲ್ಸರಿ ಇರಬೇಕು. ಚಿಕನ್ನು, ಹಸಿಮೆಣ್ಸಿನ್ಕಾಯಿ, ಬದನೆಕಾಯಿ, ಹುಣಸೆಹಣ್ಣು, ಮೀನು ಇಂಥ ನಂಜು ಪದಾರ್ಥಗಳನ್ನ ಯಾವುದೇ ಕಾರಣಕ್ಕೂ ಬಳಸಂಗಿಲ್ಲ. ಬಳಸದಂತೆ ಪಥ್ಯ ಕರೆಕ್ಟಾಗಿದ್ದು ಎಣ್ಣೆ ಪದಾರ್ಥಗಳು, ಮಸಾಲೆ ಪದಾರ್ಥಗಳು ಅವೆಲ್ಲ ಕಮ್ಮಿ ಮಾಡ್ಕೊಳ್ಳಿ. ಮಾಡಿಕೊಂಡು ಈ ಒಂದು ಲೇಪನನ ಅದ್ರ ಮೇಲೆ ಬಳಸ್ತಾ ಬಂದರೆ ಕಂಪಲ್ಸರಿ ನಿಮಗೆ ಇರ್ತಕ್ಕಂಥ ಸಮಸ್ಯೆ ಬಗೆಹರಿತದೆ. ಅಕಸ್ಮಾತು ನಮಗೆ ಸಿಗೋದಿಲ್ಲ, ನಾವು ಸಿಟಿಗಳಲ್ಲಿದ್ದೀವಿ, ಏನು ಮಾಡೋದು ಅಂತಕ್ಕಂಥವ್ರು ಯಾರಾದರೂ ಇದ್ದರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗ್ತವೆ, ಕಲಿಸ್ಕೊಡ್ತೀನಿ. ಆ ಒಂದು ಸಮಸ್ಯೆಯಿಂದ ದೂರ ಆಗ್ಬೋದು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.